ಮಂಡ್ಯದಲ್ಲಿ ಬಂಗಾಳದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗಿದೆ. ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ವಿಎಚ್ಪಿ, ಬಜರಂಗದಳ, ದುರ್ಗಾವಾಹಿನಿಯಿಂದ ಪ್ರತಿಭಟನೆ ನಡೆಸಲಾಗಿದೆ. ಬಾಂಗ್ಲಾದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಸುತ್ತಿದ್ದಾರೆ. ಬಾಂಗ್ಲಾದಲ್ಲಿ ರಾಷ್ಟ್ರೀಯ ಭದ್ರತೆ ಅಪಾಯದಲ್ಲಿದೆ. ಬಂಗಾಳದಲ್ಲಿ ತಕ್ಷಣವೇ ರಾಷ್ಟ್ರಪತಿ ಆಡಳಿತ ಜಾರಿಯಾಗಬೇಕು. ಪ್ರಕರಣವನ್ನ ಎನ್ಐಎ ತನಿಖೆಗೆ ವಹಿಸಬೇಕು. ಬಂಗಾಳದ ಕಾನೂನು ಸುವ್ಯವಸ್ಥೆ ಕೇಂದ್ರದ ಭದ್ರತಾ ಪಡೆಗಳ ಕೈಗೆ ಒಪ್ಪಿಸಬೇಕು. ಎಎಫ್ಎಸ್ಪಿಎ ಕಾಯ್ದೆ ಜಾರಿ ತರಬೇಕು. ಬಾಂಗ್ಲಾದೇಶಿ ಗೂಢಚಾರಿಗಳನ್ನ ಗುರುತಿಸಿ ದೇಶದಿಂದ ಹೊರಹಾಕಬೇಕು ಎಂದು ಹಿಂದೂಗಳ ರಕ್ಷಣೆ ಮಾಡುವಂತೆ ಆಗ್ರಹಿಸಿ ಡಿಸಿ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದ ಹಿಂದೂ ಸಂಘಟನೆಗಳು.
ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ ಮಂಡ್ಯ ಜಿಲ್ಲಾ ಘಟಕದಿಂದ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಒಂದು ಆಗ್ರಹ ಪತ್ರವನ್ನು ರವಾನಿಸ್ತಾ ಇದ್ದೀವಿ. ಈ ಆಗ್ರಹ ಪತ್ರದಲ್ಲಿ ಇರುವಂಥ ವಿಷಯ ಏನಂದರೆ, ಮೊನ್ನೆ ಏನು ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಯಲ್ಲಿ ತಿದ್ದುಪಡಿಯನ್ನು ತುಂಬ ದಿನಗಳ ನಂತರ ಪರಿಶೀಲನೆಯನ್ನು ಮಾಡಿ ಸ ಇಡೀ ದೇಶದ ಜನರ ಸಾರ್ವಜನಿಕ ಅಭಿಪ್ರಾಯವನ್ನು ಪಡೆದು ತಿದ್ದುಪಡಿಯನ್ನು ತಂದಿದೆ. ಆ ತಿದ್ದುಪಡಿಯನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚಿನ ಜನ ಹಾಕೊಂಡಿದ್ದಾರೆ. ಈಗಿದ್ದಾಗಲೂ ಕೂಡ ಈ ಸುಪ್ರೀಂ ಕೋರ್ಟನ್ನು ಎದುರಿಸುವ ಕಾರಣಕ್ಕಾಗಿ, ಹಿಂದೂಗಳನ್ನು ಬಗ್ಗಿಸುವ ಕಾರಣಕ್ಕಾಗಿ, ಕೇಂದ್ರ ಸರ್ಕಾರವನ್ನು ಬಗ್ಗಿಸುವ ಕಾರಣಕ್ಕಾಗಿ ಇವತ್ತು ರಾಷ್ಟ್ರೀಯ ಭದ್ರತೆಗೆ ಮತ್ತು ಹಿಂದೂಗಳ ಜೀವನಕ್ಕೆ ಆತಂಕವನ್ನು ತರಲಿಕ್ಕೋಸ್ಕರ ಬಂಗಾಳದಲ್ಲಿ ಬಂಗಾಳದಲ್ಲಿ ವಿಶೇಷವಾಗಿ ಮುರ್ಷಿದಾಬಾದು, ಮಾಲ್ಡಾ ಮತ್ತು ಚಿಕನ್ಯಾಕ್ ಅನ್ನುವಂಥ ಏನು ಭಾಗಗಳು ಬರ್ತದೆ ಬಂಗಾಳ ಭಾಗದಲ್ಲಿ, ಅಲ್ಲೆಲ್ಲವೂ ಕೂಡ ರಾಜಕೀಯ ಪ್ರೇರಿತವಾಗಿ ಮಮತಾ ಬ್ಯಾನರ್ಜಿಯವರ ಕುಮ್ಮಕ್ಕಿನ ಆಧಾರದ ಮೇಲೆ ಇವತ್ತು ಅಲ್ಲಿ ದಂಗೆ ಏಳುವಂಥದ್ದು, ಗಲಭೆಯನ್ನು ಉಂಟಾಕುವಂಥದ್ದು, ಹಿಂದೂಗಳ ಕಗ್ಗೊಲೆ ಮಾಡೋದು, ಹಿಂದೂ ಹೆಣ್ಣುಮಕ್ಕಳ ಮೇಲೆ ಬರ್ಬರ ಅತ್ಯಾಚಾರಗಳನ್ನು ಮಾಡುವಂಥದ್ದು, ಅಲ್ಲಿಂದ ಹುಟ್ಟು ಬಟ್ಟೆಯಲ್ಲೇ ಓಡಿಸುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ನಾವು ಅಲ್ಲಿ ತಕ್ಷಣ ರಾಷ್ಟ್ರಪತಿ ಆಡಳಿತವನ್ನು ತರಬೇಕು, ಮತ್ತು ಆಸ್ಪಾ ಅನ್ನುವಂಥ ಕಾಯ್ದೆಯನ್ನು ತರಬೇಕು. ಹಾಗೆ ಎನ್ I ಅಲ್ಲಿ ಏನೆಲ್ಲ ಘಟನೆಗಳು ಗಲಭೆಗಳಾಗಿದೆ ಅದನ್ನು ಎನ್ I ತನಿಖೆಗೆ ವಹಿಸಬೇಕು. ಹಾಗೇನೆ ಅಲ್ಲಿ ಏನು ಬೇಲಿ ಇಲ್ಲದೆ ಬಾಂಗ್ಲಾದೇಶದಿಂದ ರೋಹಿಂಗ್ಯಾ ಜನಾಂಗ ಇರ್ಬೋದು, ಮುಸಲ್ಮಾನರು ಅಥವಾ ಬಾಂಗ್ಲಾದ ಮತಾಂಧ ಮುಸಲ್ಮಾನ್ ಶಕ್ತಿಗಳಿರ್ಬೋದು, ಪಾಕಿಸ್ತಾನದ ಆ ದುಷ್ಟ ಶಕ್ತಿಗಳು ಬಾಂಗ್ಲಾ ಗಡಿಯ ಮೂಲಕ ಬಂಗಾಳಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಬೇಲಿಯನ್ನು ಹಾಕಬೇಕು. ಬಂದಿರೋರಿಗೆ ಇವತ್ತು ಭಾರತ ದೇಶದಲ್ಲಿ ಇರುವಂಥ ಏಜೆನ್ಸಿಗಳು ಅವರಿಗೆ ಭಾರತದ ಗುರುತಿನ ಚೀಟಿಯನ್ನು ಕೊಡುವಂಥದ್ದಾಗಿದೆ. ಅದನ್ನು ಪರಿಶೀಲನೆ ಮಾಡಿ ಅವ್ರನ್ನ ಹೊರ ದಬ್ಬುವಂಥ ಕೆಲಸವೂ ಕೂಡ ತಕ್ಷಣದಿಂದ ಆಗಬೇಕು ಅನ್ನುವಂಥ ಆಗ್ರಹವನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಇವತ್ತು ಆಗ್ರಹವನ್ನು ಮಾಡಿದ್ದೀವಿ. ಇದು ಇವತ್ತಿನ ಪ್ರತಿಭಟನೆ ಉದ್ದೇಶ.